ಈಗಷ್ಟೇ ಇವತ್ತಿನ ಬಿಗ್ ಬಾಸ್ ಪ್ರೊಮೋಗಳನ್ನ ನೋಡಿದೆ. ಅದಕ್ಕೋಸ್ಕರ ಪ್ರೊಮೋಗಳ ಬಗ್ಗೆ ಮಾತಾಡ್ಬೇಕಂತ ಅನ್ಸುತ್ತು. ತುಂಬಾನೇ ಶಾಕಿಂಗ್ ಆಗಿದೆ, ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಅಶ್ವಿನಿ ಗೌಡ ಅವರ ಫ್ಯಾನ್ಸ್ ಯಾರ್ಯಾರಿದ್ದೀರಾ, ನೀವೆಲ್ಲ ಅಳಬೇಕಾಗುತ್ತೆ. ಬೆಟರ್ ನೀವು ಇವತ್ತಿನ ಎಪಿಸೋಡ್ ನೋಡದೇ ಇದ್ರೆ ಬೆಟರ್ ಅಂತ ಅನ್ಸುತ್ತೆ. ಹಾಗೆ ಅಶ್ವಿನಿ ಗೌಡ ಅವ್ರ ಕಂಡ್ರೆ ಯಾರಿಗ ಆಗಲ್ವಲ್ಲ ಅವರು, ನೀವು ಒಳ್ಳೆ ಒಂದ್ 2-3 ಲೀಟರ್ ಹಾಲನ್ನು ಇಟ್ಕೊಂಡು ಕುತ್ಕೊಂಡ್ಬಿಡಿ ಇವತ್ತಿನ ಒಂದು ಎಪಿಸೋಡ್ ನೋಡೋದಕ್ಕೆ. ಯಾಕೆ ಒಂದು ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತಿನ ಎರಡು ಪ್ರೋಮೋಗಳನ್ನ ಬಿಟ್ಟಿದ್ದಾರೆ. ಸೊ ಆ ಎರಡು ಪ್ರೋಮೋಗಳ ಬಗ್ಗೆ ಮಾತಾಡಬೇಕು ಅಂತಾನೆ ಈ ಒಂದು ವಿಡಿಯೋ. ಇವತ್ತಿನ ಎಪಿಸೋಡಲ್ಲಿ ಏನೇನೆಲ್ಲ ನಡೆಯುತ್ತೆ ಅಂತಂದೇಳಿ ಆ ಒಂದು ಹಿಂಟ್ ಕೊಟ್ಟಿದ್ದಾರೆ. ಅದನ್ನ ಈಗ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ನೋಡಿ. ಮೊದಲನೇದಾಗಿ ನಮ್ಮ ವೈಲ್ಡ್ ಕಾರ್ಡ್ ಎಂಟ್ರಿಲಿ ಬಂದಂತ ಮೂರು ಜನ ಏನಿದ್ರು, ಮ್ಯೂಟೆಂಟ್ ರಘು ಅವರಾಗಿರ್ಬೋದು, ಆಮೇಲೆ ರಿಷಾ ಆಗಿರ್ಬೋದು, ಸೂರಜ್ ಅವರಾಗಿರ್ಬೋದು. ಸೊ ಈ ಮೂರು ಜನ ಫಸ್ಟ್ ಬರ್ಬೇಕಾದ್ರೆ ಟಾರ್ಗೆಟ್ ಅಂತ ಮಾಡ್ಕೊಂಡ್ ಬಂದಿದ್ದೆ ಅಶ್ವಿನಿ ಗೌಡ. ಯಾಕೆ ಅಂತಂದ್ರೆ ಅವ್ರು ಹೊರಗಡೆಯಿಂದಾನೆ ಒಳಗಡೆ ಹೋಗಿದ್ದು. ಸೊ ಹಾಗಾಗಿ ಅವ್ರು ಹೊರಗಡೆ ಎಲ್ಲ ಏನೇ ನಡೀತಾ ಇದೆ ಅಂತ ಗೊತ್ತಿತ್ತು. ಅದಕ್ಕೋಸ್ಕರ ಅವರು ಡೆಫಿನೆಟ್ಲಿ ಮೂರು ಜನ ಕೂಡ ಟಾರ್ಗೆಟ್ ಮಾಡಿದ್ದು ಅವರನ್ನೇ. ಸೊ ಅದೇ ಒಂದು ಕಾರಣಕ್ಕೆ ಅವರು ಕ್ಯಾಪ್ಟನ್ಸಿ ಓಟದಿಂದ ಒಂದು ಗೇಮ್ ಅನ್ನ ಏನು ಆಡ್ಸಲಾಗಿತ್ತು, ಆ ಒಂದು ಗೇಮಿಂದ ಅವ್ರು ಫಸ್ಟ್ ಆಚೆ ಇಟ್ಟಿದ್ದೆ ಅಶ್ವಿನಿ ಗೌಡ ಅವ್ರನ್ನ. ಸೊ ಅಶ್ವಿನಿ ಗೌಡ ಮತ್ತೆ ಕಾಕ್ರೋಚ್ ಅವ್ರನ್ನ ಆಚೆ ಇಟ್ರು. ಓಕೆ, ಕಾಕ್ರೋಚ್ ಅವರು ಈಗ ಕೊನೆವರೆಗೂ ಬರುವಂತ ಒಂದು ಲೈಫ್ ಲೈನ್ ಅವ್ರಿಗೆ ಸಿಕ್ಕಿದೆ. ಆಲ್ಮೋಸ್ಟ್ ಫೈನಲ್ ವರೆಗೂ ಬರ್ಬೋದು. ಅದ್ರ ಮೇಲೆ ಗೊತ್ತಿಲ್ಲ, ಗೆಲ್ಲೋದು ಬಿಡೋದು ಅದು ದೇವ್ರ ಇಚ್ಛೆ. ಬಟ್ ಅವ್ರ ಹತ್ರ ಒಂದು ಒಳ್ಳೆ ಲೈಫ್ ಲೈನ್ ಸಿಕ್ಕಿದೆ. ಬಟ್ ಈಗ ಅಶ್ವಿನಿ ಗೌಡ ಅವ್ರ ಹತ್ರ ಏನೂ ಇಲ್ಲ. ಆದ್ರೂ ಕೂಡ ಅವ್ರನ್ನ ಟಾರ್ಗೆಟ್ ಮಾಡಿ ಅವ್ರನ್ನ ಕ್ಯಾಪ್ಟನ್ಸಿ ಓಟದಿಂದ ಆಚೆ ಇಟ್ರು. ಆ ಒಂದು ಸಿಟ್ಟು ಅವ್ರ ಹತ್ರ ಇತ್ತು. ಆದ್ರೂ ಕೂಡ ಒಂದು ಉಸ್ತುವಾರಿ ನಡೆಸ್ತಿದ್ರು. ಸೊ ಈಗ ನಿನ್ನೆ ಆ ಕ್ಯಾಪ್ಟನ್ಸಿ ಓಟದ ಒಂದು ಏನು ಒಂದು ಸ್ಪರ್ಧೆ ಆಡಿಸಿದ್ರು, ಅದರಲ್ಲಿ ಸೆಲ್ಫಿಶ್ ಆಗಿ ಯೋಚನೆ ಮಾಡಿನೋ ಅಥವಾ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಸೆಲ್ಫಿಶ್ ಆಗಿ ಒಂದು ಪವರ್ ಕಾರ್ಡನ್ನ ಯೂಸ್ ಮಾಡಿಕೊಂಡು ಮ್ಯೂಟೆಂಟ್ ರಘು ಅವರು ವಿನ್ ಆಗಿದ್ದಾರೆ. ಸೊ ಈಗ ಸದ್ಯಕ್ಕೆ ಅವರೇ ಕ್ಯಾಪ್ಟನ್ ಅಂತಂದೇಳಿ, ಆಲ್ಮೋಸ್ಟ್ ಅವರೇ ಕ್ಯಾಪ್ಟನ್ ಈಗ. ಅವರ ಜೊತೆಗೆ ರಿಷಾ ಅವರು ಕೂಡ ಇರ್ತಾರೆ. ಸೊ ಮೇನ್ ನಡೆಯೋದು ನಮ್ಮ ಮ್ಯೂಟೆಂಟ್ ರಘು ಅವ್ರದ್ದು. ಸೊ ಇವರು ಕ್ಯಾಪ್ಟನ್ಸಿಗೆ ಬಂದಾಗ ಫಸ್ಟ್ ಕಳಪೆ ಅಂತಂದೇಳಿ ಚೂಸ್ ಮಾಡಿರೋದು ಅಶ್ವಿನಿ ಗೌಡ ಅವ್ರನ್ನ. ಹೌದು, ಅಶ್ವಿನಿ ಗೌಡ ಅವರು ಕಳಪೆಗೆ ಹೋಗ್ತಾ ಇದ್ದಾರೆ. ಇದನ್ನ ನೋಡಿದಾಗ ಮಾಡಿದ್ದುಣ್ಣೋ ಮಾರಾಯ ಅನ್ನೋ ಒಂದು ಗಾದೆ ನೆನಪಾಗ್ತಾ ಇದೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಿಮ್ಗೆಲ್ಲ ನೆನಪಿರ್ಬೋದು, ಮೊದಲನೇ ವಾರ ರಾಜಮಾತೆ ಒಂದು ಆ ಒಂದು ಅಹಮ್ಮಲ್ಲಿದ್ದಂತ ಸಂದರ್ಭದಲ್ಲಿ ಒಂದು ಪವರ್ ಕೈಯಲ್ಲಿದ್ದಾಗ ಯಾರನ್ನ ನೀವು ಕಳಪೆ ಕೊಡಕ್ ಇಷ್ಟಪಡ್ತೀರಾ ಅಂತಂದಾಗ ಫಸ್ಟ್ ಅಶ್ವಿನಿ ಗೌಡ ಅವರು ಚೂಸ್ ಮಾಡಿದ್ದು ಅವ್ರಿಗೆ ಅಪೋಸಿಟ್ ಆಗಿ ನಿಂತಂತ ಮಂಜು ಭಾಷಿಣಿ ಅವರು. ಸೊ ಈಗ ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಅವತ್ತು ಏನೂ ತಪ್ಪು ಮಾಡದೇ ಇರತಕ್ಕಂತ ಅವರನ್ನ ಟಾರ್ಗೆಟ್ ಮಾಡಿ ಒಂದು ಕಳಪೆ ಅನ್ನೋ ಸ್ಥಾನ ಕೊಟ್ಟು ಅವರನ್ನ ಆಚೆ ಇಟ್ಟಿದ್ದಕ್ಕೆ, ಮೂಲೆ ಗುಂಪು ಮಾಡಿದ್ದಕ್ಕೆ ಇವತ್ತು ಮ್ಯೂಟೆಂಟ್ ರಘು ಅವರ ಕಡೆಯಿಂದ ಇವರು ಕಳಪೆ ತಗೊಂಡಿದ್ದಾರೆ. ಹೌದು, ಅವತ್ತಾದ್ರೂ ಅಟ್ಲೀಸ್ಟ್ ಮಂಜು ಭಾಷಿಣಿ ಅವ್ರ ಜೊತೆ ಇನ್ನೊಬ್ರು ಯಾರೋ ಇದ್ರು. ಬಟ್ ಇವತ್ತು ಅದು ಕೂಡ ಇಲ್ಲ. ಹಂಗಾಗೋಗಿದೆ ಪರಿಸ್ಥಿತಿ. ಯಾಕೆ ಅಂತಂದ್ರೆ, ಜಟ್ಟಿ ಜಾರ್ ಬಿದ್ರು ಕೂಡ ಮೀಸೆ ಮಣ್ಣಾಗ್ಲಿಲ್ಲ ಅನ್ನೋ ಒಂದು ಇನ್ನೊಂದು ಗಾದೆ ನೀವು ಕೇಳಿರ್ಬೋದು. ಅದು ಈ ಸಂದರ್ಭದಲ್ಲಿ ಇವರಿಗೆ ಪರ್ಫೆಕ್ಟ್ ಆಗಿ ಸೂಟ್ ಆಗುತ್ತೆ. ಹೌದು, ಕಳಪೆ ಅನ್ನೋ ಒಂದು ಪಟ್ಟಾನ ಕೊಟ್ಟು ಅವ್ರಿಗೆ ಕಾಸ್ಟ್ಯೂಮ್ ಹಾಕಿ ಒಂದು ಸೆರೆಮನೆಗೆ ಹಾಕ್ಬೇಕು ಅಂತಂದೇಳಿ ಕಳಪೆ ಅನ್ನೋ ಒಂದು ಕಾಸ್ಟ್ಯೂಮ್ ಹಾಕಿ ಕಳಿಸ್ತಾ ಇರ್ಬೇಕಾದ್ರೆ ಎಷ್ಟು ದರ್ಪ, ಎಷ್ಟು ದುರಹಂಕಾರದಲ್ಲಿ ಹೋಗ್ತಾ ಇದಾರೆ ಯಮ್ಮ ಅಂತಂದ್ರೆ, ಅದಕ್ಕೆ ಸ್ವಲ್ಪನಾದ್ರೂ ತಗ್ಗಿ ಬಗ್ಗಿ ಆಯ್ತು, ಒಂದು ತಪ್ಪಾದಾಗ ಎಷ್ಟೊಂದು ಜನ ನನಗೆ ಪನಿಷ್ ಮಾಡ್ತಾ ಇದ್ದಾರೆ, ನಾನು ಅಟ್ಲೀಸ್ಟ್ ತಿದ್ಕೋಬೇಕು, ನಾನು ಇನ್ನೂ ಜಾಸ್ತಿ ಮಾಡ್ತೀನಿ. ನೀವು ಈ ರೀತಿ ಇನ್ನೂ ಜಾಸ್ತಿ ಮಾಡಿದಷ್ಟು ನಿಮ್ಗೆ ಇನ್ನೂ ಹೇಟರ್ಸ್ ಜಾಸ್ತಿ ಆಗ್ತಾರೆ ಹೊರತು ಫ್ಯಾನ್ಸ್ ಜಾಸ್ತಿ ಆಗಲ್ಲ. ಸೊ ಅಶ್ವಿನಿ ಗೌಡ ಅವರಿಗೆ ಇರ್ತಕ್ಕಂಥ ನೆಗೆಟಿವ್ ಫ್ಯಾನ್ಸ್, ಅಂದ್ರೆ ಬರೀ ಬೈಯೋ ಅಂತ ಫ್ಯಾನ್ಸ್ಗಳು, ಅವ್ರಿನ್ನೂ ಖುಷಿ ಆಗ್ತಾರೆ. ಅವರು ಖುಷಿ ಕೊಡೋಂಥ ವಿಚಾರ, ಅವ್ರಿಗೆ ಖುಷಿ ಖುಷಿ ಕೊಡ್ತಕ್ಕಂಥ ಎಪಿಸೋಡ್ ಇವತ್ತಿನ ಒಂದು ಎಪಿಸೋಡ್. ಬಟ್ ಇಲ್ಲಿ ನಾನು ಅವರ ಒಂದು ಅಹಮ್ಮನ್ನ, ಅವರ ಒಂದು ನೆಗೆಟಿವ್ ವೇಲ್ ಇರ್ತಕ್ಕಂಥ ಒಂದು ಆಟಿಟ್ಯೂಡ್ನ ಇವತ್ತು ಅಬ್ಸರ್ವ್ ಮಾಡಿದೆ ಪ್ರೊಮೋದಲ್ಲಿ. ಏನಪ್ಪಾ ಅಂತಂದ್ರೆ, ಆ ಒಂದು ಕಳಪೆಗೆ ಹಾಕಿದ ಮೇಲೆ ಒಂದು ಮೂಲೆ ಗುಂಪಲ್ಲೂ ಅಲ್ಲಿ ಅಷ್ಟರಲ್ಲೇ ಇರಬೇಕು, ಆ ಒಂದು ಸೆರೆಮನೆಯಲ್ಲೇ ಇರಬೇಕು. ಬಟ್ ಆಗ ಇವರು ನಾನು ವಾಶ್ರೂಮ್ಗೆ ಹೋಗ್ಬೇಕು ಅಂತ ಮೇನ್ ಗೇಟನ್ನ ಕ್ಲೋಸ್ ಮಾಡಿರ್ತಾರೆ. ಸೊ ನಾನು ವಾಶ್ರೂಮ್ಗೆ ಹೋಗ್ಬೇಕಂತ ಸಂದಿಲ್ ನುಸಿಯೋದಕ್ಕೆ ಅಂತ ಬರ್ತಾರೆ. ಬಟ್ ಮ್ಯೂಟೆಂಟ್ ರಘು ಅವರು ಅಲೋ ಮಾಡೋದಿಲ್ಲ, ಕೂತ್ಕೊಳ್ಳಿ ಒಳಗಡೆ ಅಂತ ಹೇಳ್ತಾರೆ. ಸೊ ವಾಪಸ್ ಜಗಳ ಶುರುವಾಗುತ್ತೆ. ಸೊ ಮಜಾ ಇದೆ ಇವತ್ತು ಕೂಡ. ನಿನ್ನೆ ಕಾವ್ಯ ಮತ್ತೆ ಅಶ್ವಿನಿ ಗೌಡ ಬಿದ್ದಿತ್ತು, ಗಿಲ್ಲಿ ಮತ್ತೆ ಅಶ್ವಿನಿ ಗೌಡ ಬಿದ್ದಿತ್ತು. ಸೊ ಇವತ್ತು ಫೈನಲಿ ರಘು ಅವ್ರ ಜೊತೆ ಬಿದ್ದಿದೆ. ನೋಡ್ಬೇಕು ಹೆಂಗಿದೆ ಅಂತಂದೇಳಿ. ರಘು ಅವ್ರ ಅಕ್ಕಂಡು ಏನಾದ್ರು ಮೂಲೆ ಗುದ್ಬಿಡ್ತಾರ ಅಂತಂದೇಳಿ ನಾನು ಕಾಯ್ತಾ ಇದ್ದೀನಿ. Because Ayyappa ಸಿಟ್ಟು ಬಂದ್ರೆ ತಡ್ಕೊಳಕ್ಕಾಗಲ್ಲ ಅಂತಂದೇಳಿ ದೊಡ್ಡದ ಬಿಲ್ಡಪ್ ಎಲ್ಲ ಕೊಟ್ಟು ಹೋಗಿದ್ದಾರೆ ಒಳಗಡೆ. ಸೊ ಅದಕ್ಕೆ ಸರಿಯಾಗಿ ಆಲ್ಮೋಸ್ಟ್ ಅವರು ಅದೇ ರೀತಿ ನಡ್ಕೋತಾ ಇದ್ದಾರೆ. ನೋಡೋಣ ಅದೇನಾಗುತ್ತಂತ ಮುಂದಿನ ದಿನಗಳಲ್ಲಿ. ಸೊ ಅದಾದ್ಮೇಲೆ ಆ ರೀತಿ ಕಳಪೆ ಸ್ಥಾನದಲ್ಲಿದ್ದಂಥ ವ್ಯಕ್ತಿ ಯಾರಿರ್ತಾರೆ, ಅವರು ಮನೆಯವ್ರು ಹೇಳ್ದಂಥ ಕೆಲಸ ಮಾಡಬೇಕು. ಎಸ್ಪೆಷಲಿ ತರಕಾರಿಗಳನ್ನ ಕಟ್ ಮಾಡ್ಕೊಡ್ಬೇಕು. ಇದು ಒಂದು ಕೆಲಸ ಇರುತ್ತೆ, ಇದೊಂದು ರೂಲ್ ಆಗಿರುತ್ತೆ. ಸೊ ಇವರು ಆ ರೀತಿ ತಗೊಂಡೋಗಿ ಒಂದಷ್ಟು ಸೌತೆಕಾಯಿ, ಒಂದಷ್ಟು ತರಕಾರಿಗಳನ್ನ ಕಟ್ ಮಾಡೋದಕ್ಕಿಂತ ಕೊಟ್ರೆ, ಸರಿ ಆಯ್ತು, ನಾನು ಕಟ್ ಮಾಡ್ಕೊಡ್ತೀನಿ. ಬಟ್ ಬಿಗ್ ಬಾಸ್ ನೀವು ಹೇಳ್ದಂಥ ಕೆಲಸ ಮಾಡಬೇಕು, ನೀವು ಕಳಿಸಿದಂಥ ತರಕಾರಿಗಳನ್ನ ಕಟ್ ಮಾಡ್ಕೊಡ್ಬೇಕಂತ ಹೇಳಿದಾರೆ ಹೊರತು ಅವಾಗ್ಲೇ ಕಟ್ ಮಾಡ್ಕೊಡ್ಬೇಕಂತ ಏನು ಹೇಳಿಲ್ಲ. ಈ ರೀತಿ ದರ್ಪ ತೋರಿಸ್ತಾ ಇದ್ದಾರೆ. ಸೊ ಇದು ಇನ್ನು ತಗೊಂಡು ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ. ಮೊದಲನೇದಾಗಿ ಬಿಗ್ ಬಾಸ್ ಮನೇಲಿ ಉಳ್ಕೋಬೇಕು ಅಂತಂದ್ರೆ ಹೊರಗಡೆ ಫ್ಯಾನ್ಸ್ ಎಷ್ಟು ಗಳಿಸ್ತೀವೋ ಅದ್ರ ಜೊತೆಗೆ ಒಳಗಡೆ ಇರ್ತಕ್ಕಂಥ ವ್ಯಕ್ತಿಗಳ ಮನಸ್ಸನ್ನ ಎಷ್ಟು ಗೆಲ್ತೀವಿ, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ ಒಂದು ವಿಚಾರದಲ್ಲಿ ನಾನು ಸೂರಜ್ ಅವ್ರನ್ನ ತುಂಬಾ ಅಪ್ರಿಷಿಯೇಟ್ ಮಾಡ್ತೀನಿ. ಯಾಕೆ ಅಂತಂದ್ರೆ ರಿಷಾ, ಮ್ಯೂಟೆಂಟ್ ರಘು ಮತ್ತೆ ಸೂರಜ್ ಅವರು ಮೂರೂ ಜನ ಕೂಡ ಒಂದು ಕನ್ಫೆನ್ಷನ್ ರೂಮ್ಗೆ ಹೋಗಿ ಆ ಒಂದು ರೂಮಲ್ಲಿ ಒಂದು ಪವರ್ ಕಾರ್ಡ್ ಅನ್ನ ಕೊಟ್ಟಿರ್ತಾರೆ ಬಿಗ್ ಬಾಸ್. Because ಆ ಒಂದು ಪವರ್ ಕಾರ್ಡ್ ಅನ್ನು ಯೂಸ್ ಮಾಡಿದ್ರೆ ಇವರು ಕೂಡ ಕ್ಯಾಪ್ಟನ್ ಆಗಿ ಹೋಗುವಂತ ಅವಕಾಶ ಇರುತ್ತೆ. ಆದ್ರೆ ಆ ಪವರ್ ಕಾರ್ಡ್ ಅನ್ನು ಯೂಸ್ ಮಾಡಿಲ್ಲ ಅಂತಂದ್ರೆ, ಅಥವಾ ಆ ಪವರ್ ಕಾರ್ಡ್ ನ ಯೂಸ್ ಮಾಡಿದ್ರೆ ಕ್ಯಾಪ್ಟನ್ಸಿ ಅಂದ್ರೆ ಆ ಒಂದು ಅವರ ಒಂದು ತಂಡ ಏನಿತ್ತೆ, ಅವರ ತಂಡದ ಮಿಕ್ಕದವ್ರು ಯಾರಿಗೂ ಕೂಡ ಕ್ಯಾಪ್ಟನ್ ಆಗುವಂತ ಒಂದು ಅರ್ಹತೆ ಇರೋದಿಲ್ಲ. ಸೊ ಆ ಒಂದು ಪವರ್ ಕಾರ್ಡ್ ನ ಯೂಸ್ ಮಾಡಿಲ್ಲ ಅಂತಂದ್ರೆ ಅವರು ಆಟವನ್ನ ನ್ಯಾಯಯುತವಾಗಿ ಆಡ್ಬಿಟ್ಟು ಗೆಲ್ಬೇಕಾಗತ್ತೆ. ಪಾಯಿಂಟ್ಗಳು ಜಾಸ್ತಿ ಇದ್ರೆ ಮಾತ್ರ ಗೆಲ್ತಾರೆ, ಇಲ್ಲಾಂದ್ರೆ ಇಲ್ಲ. ಸೊ ಅದೇ ಪವರ್ ಕಾರ್ಡ್ ನ ತಗೊಂಡಿದ್ರೆ ಅವರು ಅಟ್ಲೀಸ್ಟ್ ಅವರಾದ್ರೂ ಕೂಡ ಕ್ಯಾಪ್ಟನ್ ಆಗುವಂತ ಅವಕಾಶ ತುಂಬಾ ಇರುತ್ತೆ. ಬಟ್ ಆದ್ರೆ ಈ ಒಂದು ವಿಚಾರದಲ್ಲಿ ನನಗೆ ಯಾಕೋ ಸರಿ ಅನ್ನಿಸ್ತಾ ಇಲ್ಲ ಅಂತೇಳಿ ಸೂರಜ್ ಅವರು ನಾನು ಗೆದ್ರೆ ನನ್ನ ತಂಡದೊಟ್ಟಿಗೆ ಗೆಲ್ತೀನಿ ಅಂತಂದು ಹೇಳಿ ಆ ಒಂದು ಕಾರ್ಡನ್ನ ತಗೊಳ್ಳೋದಿಲ್ಲ. ಸೊ ಈ ರೀತಿ ಬೇರೆಯವ್ರಿಗೋಸ್ಕರ, ತನ್ನ ತಂಡಕ್ಕೋಸ್ಕರ ಆಡದಂತ ಸೂರಜ್ ಏನಿದ್ದಾರೆ, ಈ ವಾರ ಕಿಚ್ಚನ ಚಪ್ಪಾಳೆ ಪಡ್ಕೊಳ್ಳೋದು ಡೆಫಿನೆಟ್ಲಿ ಅಂತ ನನಗೆ ಅನಿಸ್ತಾ ಇದೆ. ಸೊ ಇದ್ರ ಮಧ್ಯೆ ನಾನು ಇನ್ನೊಂದು ವಿಚಾರದ ಬಗ್ಗೆ ಮಾತಾಡ್ಬೇಕು ಅಂತಂದ್ರೆ, ರಕ್ಷಿತಾ ಶೆಟ್ಟಿಗೆ ಸೆಡೆ ಅಂತ ಬೇರೆ ಕಾಕ್ರೋಚ್ ಅವ್ರು ಕರೆದಿದ್ದಾರೆ. ಅದಕ್ಕೆ ಸರಿಯಾಗಿ ಬೆಂಡೆತ್ತಿಸ್ಕೋತಾರೆ ಸುದೀಪ್ ಸರ್ ಹತ್ರ ಅಂತ ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೀನಿ. ಬಟ್ ಆದ್ರೂ ಕೂಡ ಸೆಡೆ ಅನ್ನೋ ವರ್ಡ್ ನಮ್ ಕಡೆ ಕೆಟ್ಟ ಪದ ಅಲ್ಲ, ತುಂಬಾ ಒಳ್ಳೆ ಪದ, ಕ್ಯಾಶುವಲಿ ಕರೆಯುವಂತ ಪದ ಅಂತ ಕೂಡ ಹೇಳ್ತಾ ಇದ್ದಾರೆ. ಬಟ್ ಇದು ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಆಗಿದೆ ಅಂತಂದೇಳಿ ಸ್ವತಃ ಸುದೀಪ್ ಸರ್ ಬಂದು ಹೇಳಿದಾಗಲೇ ಗೊತ್ತಾಗೋದು. ಸೊ ಇವತ್ತಿನ ಎಪಿಸೋಡ್ ಅಂತೂ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ದಯವಿಟ್ಟು ಯಾರು ಮಿಸ್ ಮಾಡ್ಕೋಬೇಡಿ, ನೋಡಿ ಅಂತ ಕೇಳ್ತೀನಿ. ಯಾಕೆ ಅಂತಂದ್ರೆ ಯಾರ್ಯಾರೆಲ್ಲ ಕಾಯ್ತಾ ಇದ್ರೋ ಒಂದಷ್ಟು ಆಗ್ಬೇಕು ರುಬ್ಬಿಂಗ್ ಅಂತಂದೇಳಿ, ಸೊ ಆ ಒಂದು ದಿನ ನಿಮಗೆ ಬಂದಿದೆ. ಅದಕ್ಕೋಸ್ಕರ ಮಿಸ್ ಮಾಡ್ಕೊಳ್ಳದೆ ಇವತ್ತಿನ ಎಪಿಸೋಡ್ ನೋಡಿ. ನಾನಂತೂ ತುಂಬಾ ಕಾತ್ರದಿಂದ ಆಲ್ರೆಡಿ ನೋಡ್ಬಿಟ್ಟಿದ್ದೀನಿ.
ಅಡ್ವಾನ್ಸ್ಡ್ ಆಗಿ ನಾನು ನೋಡಿದ್ದಾಗಿದೆ. ಸೊ ಹಾಗಾಗಿ ಅಷ್ಟು ಕಾನ್ಫಿಡೆಂಟ್ ಆಗಿ ನಿಮ್ಗೆ ಹೇಳ್ತಾ ಇದ್ದೀನಿ, ಆದಷ್ಟು ಮಿಸ್ ಮಾಡ್ಕೊಳ್ಳದೆ ನೋಡಿ ಅಂತ ಕೇಳ್ತೀನಿ. ಹಾಗೆ ಮತ್ತೇನಿದೆ, ಇನ್ನೊಂದು ಪ್ರೊಮೋ ಕೂಡ ರಿಲೀಸ್ ಆಗಿದೆ. ಆ ಒಂದು ಪ್ರೊಮೋದಲ್ಲಿ ಅಂತ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥದ್ದು ಏನಿಲ್ಲ. ರಿಷಾ ಅವ್ರಿಗೆ ಮತ್ತೆ ಮ್ಯೂಟೆಂಟ್ ರಘು ಅವ್ರಿಗೆ ಇಬ್ರಿಗೂ ಕೂಡ ಒಂದು ಗೇಮನ್ನು ಆಡಿಸ್ತಾರೆ. ಅಂದ್ರೆ ಇವರಿಬ್ಬರಲ್ಲಿ ಫೈನಲ್ ಯಾರು ಕ್ಯಾಪ್ಟನ್ಸಿಯಲ್ಲಿ ಕ್ಯಾಪ್ಟನ್ಸಿ ಅಂತಾನೆ ಒಂದು ಟಾಸ್ಕ್ ಆಡಿಸ್ತಾರಲ್ವಾ, ಸೊ ಇವರಿಬ್ಬರಿಗೆ ಅಂತಾನೆ ಒಂದು ಟಾಸ್ಕ್ ಅನ್ನ ಆಡಿಸ್ತಾ ಇದ್ದಾರೆ. ಬಹುಶಃ ಆ ಒಂದು ಟಾಸ್ಕ್ ನೋಡಿದಾಗ ನನಗನ್ಸಿದ್ದು ಅಲ್ಲಿ ಬಾಡಿಗಿಂತ ಅಂದ್ರೆ ಯಾರು ಜಾಸ್ತಿ ದಪ್ಪ ಇರ್ತಾರೋ ಅವ್ರಿಗಿಂತ ಸಣ್ಣ ಇರೋರು ತುಂಬಾ ಇಂಪಾರ್ಟೆಂಟ್ ಆಗ್ತಾರೆ, ಅವರು ತುಂಬಾ ಬೇಗ ಗೆಲ್ತಾರೆ ಅಂತ ಅನಿಸ್ತಾ ಇದೆ. ಸೊ ಹಾಗಾಗಿ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ಎಕ್ಸ್ಪೆಕ್ಟ್ the unexpected ಅಂತಾನೆ ಹೇಳ್ಬೋದು ಇವತ್ತಿನ ಒಂದು ಎಪಿಸೋಡ್. ನೋಡೋಣ ಏನೇನೆಲ್ಲ ಪ್ಲೇ ಮಾಡ್ತಾರೆ ಅಂತ ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ನೀವು ಕೂಡ ನೋಡಿ ಇವತ್ತಿನ ಎಪಿಸೋಡ್, ಮತ್ತೆ ಅದರಲ್ಲಿ ಏನೆಲ್ಲ ಡೌಟ್ ಬರುತ್ತೆ ಅದನ್ನ ನನಗೆ ಇನ್ಸ್ಟಾಗ್ರಾಮಲ್ಲಿ ಡ್ಯಾಮ್ ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ ಈ ಒಂದು ಎಪಿಸೋಡ್, ಈ ಒಂದು ವಿಡಿಯೋ ಇಲ್ಲಿ ಫಿನಿಶ್ ಮಾಡ್ತಾ ಇದ್ದೀನಿ. ಮತ್ತೆ ಏನಾದರೂ ವಿಚಾರಗಳ ಬಗ್ಗೆ ಮಾತಾಡ್ಬೇಕಂತ ಅನ್ಸಿದ್ರೆ ಕಮೆಂಟ್ ಅಂತ ತಿಳಿಸಿ. ಮತ್ತೆ ಸಿಗೋಣ. Love you, love you all.